ಫಿಫ್ಟೀನ್ ಸೆಕೆಂಡ್ ಜಾಸ್ತಿ ಆಯ್ತಾ ಅಂತ. ಕಮಾನ್ ಅಬ್ಬಾ, ಸೂಪರ್ ಸೂಪರ್ ಸೂಪರ್. ಆಹಾ ಭಯ. ಒನ್ ಆಫ್ ಪಾನಿಪುರಿನ ರೆಡಿ ಇಡಿ. Come on madam, super super. ಅಲ್ಲೇ ಅಲ್ಲೇ ಒಂದ್ ಸ್ವಲ್ಪ, ಅಲ್ಲೇ ಒಂದ್ ಸ್ವಲ್ಪ ನೀವು ಉರಿ ತುಂಬಿಸ್ತಾ ಇರಿ, ಉರಿ ತುಂಬಿಸ್ತಾ ಇರಿ.
ಅಷ್ಟೇ. ಯಾರಾದ್ರೂ ಕೇಳಿದ್ರೆ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ ಏನೋ ಕೆಪಾಸಿಟಿ ಇದೆ ಅಂತ.
ಯಾ ನಿಜ.
ತಿನ್ನೋದ್ರಲ್ಲಾದ್ರೂ ಫೇಮಸ್ ಆಗ್ತೀವಿ ಅನ್ನೋದು.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಸೊ ಸ್ನೇಹಿತರೆ, ಇವತ್ತು ಪಾನಿಪುರಿ ಚಾಲೆಂಜ್ ಮಾಡ್ತಾ ಇದ್ದೀವಿ. ಇವತ್ತು ಪಾನಿಪುರಿ ಚಾಲೆಂಜ್ ನ ಆ, ಆ, ನಮ್ ಜೊತೆ ಆಟ ಆಡ್ಲಿಕ್ಕೆ ಅಂದ್ಬಿಟ್ಟು ಮೇಡಮ್ ಇದಾರೆ. ನೋಡೋಣ, ಪರಿಚಯ ಮಾಡ್ಕೊಳ್ಳೋಣ. ಮೇಡಮ್, ತಮ್ಮ ಹೆಸರು?
ಸುಷ್ಮಾ.
ಸುಷ್ಮಾ ಅಂತ. ಸೊ ಮೇಡಮ್, ಎಲ್ಲಿ ಅವ್ರು ತಾವು?
ನಮ್ದು ಹಾವೇರಿ, ಶಾಪಿಂಗ್ ಅಂತ ಹುಬ್ಳಿಗ್ ಬಂದಿದ್ದು.
ಓಕೆ, ಸೊ ತುಂಬಾ ಸಂತೋಷ, ನೀವು ಇವತ್ತು ಪಾನಿಪುರಿ ಚಾಲೆಂಜ್ ನ ಒಪ್ಕೊಂಡಿದ್ದೀರಾ. ಸ್ನೇಹಿತರೆ, ಇನ್ನೊಂದ್ ಏನಂತಂದ್ರೆ ಬರೀ ಫಿಫ್ಟೀನ್ ಸೆಕೆಂಡ್ ಅಲ್ಲಿ ಏಟ್ ಪಾನಿಪುರೀಸ್ ನ ತಿನ್ ಏಟ್ ಏನಾ ಹಾ ಏಟ್ ಪಾನಿಪುರಿ ತಿನ್ಬೇಕು.
ಹಾ
ಸೊ ನಾವು ದುರ್ಗದ ಬೈಲಲ್ಲಿ ಇದೀವಿ, ಇವ್ರ ಶಾಪ್ ಅಲ್ಲಿ ಇದೀವಿ, ನೋಡ್ಬೋದು. ನೀವು ಕೂಡ ಒಮ್ಮೆ ಬಂದಾಗ ಅವ್ರ ಶಾಪ್ ನ ಕೂಡ ವಿಸಿಟ್ ಮಾಡಿ. ಅದು ಕುಚ್ ಫ್ರೀ ದೇನಾ? ಹಾ ಹಾ <laughs> ಸೊ ನೋಡೋಣ. So okay, one two three four five six seven check ಮಾಡ್ಕೊಳ್ಳಿ, ಸೆವೆನ್ ಇದೆ. ಫಿಫ್ಟೀನ್ ಸೆಕೆಂಡ್ ಅಲ್ಲಿ ಮಾಡ್ಲಿಕ್ಕಿರುತ್ತೆ.
ಹಾ
ಹಾ, ಮತ್ತೊಂದು ಸುಕ್ಕ ಬರುತ್ತೆ ಅದ್ರ ಜೊತೆ. ಓಕೆ, ಒಂದ್ ನಿಮಿಷ ಸ್ನೇಹಿತರೆ. ಓಕೆ, ಸ್ಟಾರ್ಟ್ ಮೇಡಮ್. ಹ್ಮ್ ಶುರು ಮಾಡೋಣ.
Okay
Okay, all the best. So ಈ ಚಾಲೆಂಜ್ ಅಲ್ಲಿ ಫಿಫ್ಟೀನ್ ಸೆಕೆಂಡ್ ಅಲ್ಲಿ ಮೇಡಮ್ ಏಟ್ ಪಾನಿಪುರಿ ತಿಂದ್ರೆ ಅವ್ರು ವಿನ್ ಆದಂಗೆ. ಫಿಫ್ಟೀನ್ ಸೆಕೆಂಡ್ ಒಳಗಡೆ ತಿಂದ್ರೆ ಅದನ್ನ ನಾನ್ ಪೇ ಮಾಡ್ತೀನಿ ಅಂತಂದಿದ್ದೀನಿ. ಒಂದ್ ವೇಳೆ ಫಿಫ್ಟೀನ್ ಸೆಕೆಂಡ್ ಒಳಗಡೆ ಮೇಡಮ್ ಖಾಲಿ ಮಾಡಿಲ್ಲ ಅಂದ್ರೆ ಅವರೇ ಪೇ ಮಾಡ್ಕೊ.
ಓಕೆ, ನಾನೇ ಪೇ ಮಾಡ್ತೀನಿ, ಅದಕ್ಕೆಂತ ತೊಂದ್ರೆ ಇಲ್ಲ.
Okay, done. All the best ಹೇಳಿ ಸ್ನೇಹಿತರೆ. ನೀವು ಕೂಡ ಶುರು ಮಾಡೋಣ. Okay madam, start.
Okay,
Okay, come on. Fifteen second ಜಾಸ್ತಿ ಆಯ್ತಾ ಅಂತ. ಕಮಾನ್ ಅಬ್ಬಾ, ಸೂಪರ್ ಸೂಪರ್ ಸೂಪರ್. ಆಹಾ ಭಯ. ಒನ್ ಆಫ್ ಪಾನಿಪುರಿನ ರೆಡಿ ಇಡಿ. Come on madam, super super. ಅಲ್ಲೇ ಅಲ್ಲೇ ಒಂದ್ ಸ್ವಲ್ಪ, ಅಲ್ಲೇ ಒಂದ್ ಸ್ವಲ್ಪ ನೀವು ಉರಿ ತುಂಬಿಸ್ತಾ ಇರಿ, ಉರಿ ತುಂಬಿಸ್ತಾ ಇರಿ. ಫಿಫ್ಟೀನ್ ಸೆಕೆಂಡ್
ಆಗ್ತಾ ಇಲ್ಲ ಇದು.
ಸ್ಟಾಪ್ ಆಯ್ತು. ಟೈಮ್ ಮುಗಿದೋಯ್ತು ಸ್ನೇಹಿತರೆ. ಮೇಡಮ್ ಮುಗಿಸ್ಲಿಕ್ಕೆ ಆಗಿಲ್ಲ ಫಿಫ್ಟೀನ್ ಸೆಕೆಂಡ್ ಅಲ್ಲಿ.
ಇನ್ನು ಇನ್ನೂ ಎರಡು ಬಾಕಿ ಉಳಿದಿದೆ.
ಸೆಕೆಂಡ್ ಆದ್ರೂ ಕೊಡ್ಬೇಕಿತ್ತು.
ಇನ್ನು ಒಂದು ಮೂರಿತ್ತು.
ಹೌದು, ಇನ್ನು ಮೂರ್ ಮೂರ್ ಬಾಕಿ ಉಳಿದಿದೆ.
ಹಾ ಹಾ ಮಿನಿ ಮಿನಿಮಮ್ ನಿಮ್ಗೆ ಎಷ್ಟು ಸೆಕೆಂಡ್ ಕೊಟ್ರೆ ಖಾಲಿ ಮಾಡ್ತಿದ್ರಿ?
ಅಟ್ಲೀಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಕೊಟ್ಟರು ಖಾಲಿ ಮಾಡ್ತಿದ್ದೆ.
ಟ್ವೆಂಟಿ ಫೈವ್ ಕೊಟ್ರು ಖಾಲಿ ಮಾಡ್ತಾ ಇದ್ರಲ್ಲ.
ಹಾ,
ಆದ್ರೂ ಆ, ಒಳ್ಳೆ ಪ್ರಯತ್ನ ಮಾಡಿದ್ರಿ. Thank you so much, congratulation.
thank you.
Okay, ನೀವು ಎಂಜಾಯ್ ಮಾಡಿ ಇನ್ನೊಂದು. ಬಟ್ ಫಸ್ಟ್ ಟೈಮ್ ಈ ಪ- ಇದನ್ನ ಮಾಡಿರೋ ಸಲುವಾಗಿ ಇದನ್ನ ನಾನು ಪೇ ಮಾಡ್ತೇನೆ.
ಅಯ್ಯೋ, thank.
ಎಂಜಾಯ್ ಮಾಡಿ.
Thank you so much.
ಸ್ನೇಹಿತರೆ, ಇವತ್ತು ಮುಗಿಸಿದ್ವಿ. So madam first time try ಮಾಡಿದ್ರು, ಬಟ್ ಚೆನ್ನಾಗಿ ಮಾಡಿದ್ರು. ಸೊ ಹಾಗಾಗಿ ಫಸ್ಟ್ ಟೈಮ್ ಆಗಿರೋ ಸಲುವಾಗಿ ನಾನೇ ಪೇ ಮಾಡ್ತೀನಿ. Done, thank you. Support ಮಾಡಿ. ನೀವು ಕೂಡ ಚಾಲೆಂಜ್ ನ ಎದುರಿಸ್ಲಿಕ್ಕಿದ್ರೆ ನೀವು ಕೂಡ ಮೆಸೇಜ್ ಮಾಡಿ, ನಾವು ಬಂದ್ಬಿಟ್ಟು ಚಾಲೆಂಜ್ ಕಂಡಕ್ಟ್ ಮಾಡ್ತೀವಿ.
अभी मजा आएगा ना भिड़ो।
ಸೊ ಹೇಗ ಅನಿಸ್ತು ಚಾಲೆಂಜ್?
ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ತಿನ್ನೋದನ್ನ ಚಾಲೆಂಜ್ ಮಾಡ್ತಿರೋದು, ಅದು ಇಷ್ಟು ಜನದ ಮುಂದೆ. ಬಟ್ ಖುಷಿ ಆಯ್ತು.
ಹಾ, ಸೋತ್ನಲ್ಲ.
ಆದ್ರೆ ಸ್ವಲ್ಪ ಬೇಜಾರು, ಸೋತ್ನಲ್ಲ ಅಂತ, ತಿನ್ನೋದ್ರಲ್ಲೂ ಗೆಲ್ಲಕ್ ಆಗ್ಲಿಲ್ಲಲ್ಲ ಅಂತ.
ಬಟ್ ಓಕೆ, ನೀವು ಅಟ್ಲೀಸ್ಟ್ ನೀವು ಚಾಲೆಂಜ್ ನ ಸ್ವೀಕರಿಸಿ ನಾನು ಆಡ್ತೀನಿ ಅಂತ ಹೇಳಿದ್ರಲ್ಲ, ಅದು appreciate.
Thank you.
So unique in ಕನ್ನಡದಲ್ಲೇ ಬರುತ್ತೆ.
ಹಾ,
ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಅಷ್ಟೇ. ಯಾರಾದ್ರೂ ಕೇಳಿದ್ರೆ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ ಏನೋ ಕೆಪಾಸಿಟಿ ಇದೆ ಅಂತ.
ಯಾ, ನಿಜ.
ತಿನ್ನೋದ್ರಲ್ಲಾದ್ರೂ ಫೇಮಸ್ ಆಗ್ತೀವಿ ಅನ್ನೋದು ಸಾಕು ಅಷ್ಟೇ.
Okay, thank you, thank you so much.
Thank you.
Thank you.